ಅವರಿಗೂ ಕೂಡ ತಕ್ಕ ಶಾಸ್ತಿ ಆಗಬೇಕಿದೆ. ವಿದೇಶಿ ರಾಜತಾಂತ್ರಿಕರೊಂದಿಗೆ ಕೇಂದ್ರ ಸರ್ಕಾರ ಸಭೆ. ಪಾಕಿಸ್ತಾನದ ಉಗ್ರ ಮುಖವನ್ನ ತೆರೆದಿಡಲಿರುವ ಭಾರತ. ಪಾಕಿಸ್ತಾನದ ನೇರ ಕೈವಾಡದ ಬಗ್ಗೆ ವಿದೇಶಕ್ಕೆ ಮಾಹಿತಿ. America, Germany, Russia, England, Japan, China, Dubai ರಾಜತಾಂತ್ರಿಕ ಅಧಿಕಾರಿಗಳ ಆಗಮನ. ವಿದೇಶಾಂಗ ಇಲಾಖೆ ಕಚೇರಿಗೆ ರಾಜತಾಂತ್ರಿಕರು ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಪಾಕಿಸ್ತಾನದ ಸಂಚು ಪಿತೂರಿಯ ಬಗ್ಗೆ ಕೇಂದ್ರ ಸರ್ಕಾರ ತಿಳಿಸಲಿದೆ. ಸಾಕ್ಷಿಯ ಸಮೇತ, ಪುರಾವೆ ಸಮೇತ ಪಾಕ್ ಸಂಚನ್ನ ಸಾಬೀತು ಮಾಡುವುದಕ್ಕೆ ಭಾರತ ತಯಾರಾಗಿದೆ. ಈ ಪಾಕ್ನ ಮುಖ ಹೇಗಿದೆ, ಅವರ ಅಸಲಿಯತ್ತು ಏನು, ಬೆನ್ನಿಗೆ ಚೂರಿ ಹಾಕುವಂತಹ ಕೆಲಸವನ್ನ ಎಷ್ಟು ಅಚ್ಚುಕಟ್ಟಾಗಿ ಪಾಕಿಸ್ತಾನ ಮಾಡುತ್ತೆ, ಉಗ್ರರನ್ನ ಹೇಗೆ ಚೂ ಬಿಡ್ತಾರೆ, ಇದೆಲ್ಲವನ್ನ ಕೂಡ ಬೇರೆ ಬೇರೆ ರಾಷ್ಟ್ರಗಳಿಗೂ ಕೂಡ ತಿಳಿಸುವಂತಹ ಕೆಲಸವನ್ನ ಭಾರತ ಮಾಡಲಿದೆ. ವಿದೇಶಿ ರಾಜತಾಂತ್ರಿಕರೊಂದಿಗೆ ಕೇಂದ್ರ ಸರ್ಕಾರ ಸಭೆ. ಪಾಕಿಸ್ತಾನದ ಉಗ್ರ ಮುಖವನ್ನ ತೆರೆದಿಡಲಿದೆ ಭಾರತ. ಈಗಾಗಲೇ ಪಾಕಿಸ್ತಾನ ಏನು ಅಂತ ಇಡೀ ವಿಶ್ವಕ್ಕೆ ಗೊತ್ತು. ಆದರೆ ಒಂದು ಗಾದೆ ಇದೆ, ನಾಯಿ ಬಾಲ ಡೊಂಕು ಅಂತ. ಯಾವತ್ತೂ ಕೂಡ ಅವರು ಬದಲಾಗೋದಿಲ್ಲ. ಅವರ ನಿಜ ಸ್ವರೂಪ ಏನು, ಅವರ ವ್ಯಕ್ತಿತ್ವ ಏನು, ಅವರ ನೀಚತನ ಹೇಗಿದೆ, ಇದನ್ನ ಇಡೀ ವಿಶ್ವದ ಮುಂದೆ ತೆರೆದಿಡುವಂತಹ ಕೆಲಸವನ್ನ ಭಾರತ ಮಾಡಲಿದೆ. ಮೊನ್ನೆಯ ದಾಳಿಯಿಂದಾಗಿ ಅಮಾಯಕ ಇಪ್ಪತ್ತಾರು ಮಂದಿಯನ್ನ ಕಳ್ಕೊಂಡಿದ್ದೀವಿ. ಅಟಾರಿ ಗಡಿ ಬಂದ್ನಿಂದ ಪಾಕಿಸ್ತಾನಕ್ಕೆ ಭಾರೀ ನಷ್ಟ. ಪಾಕಿಸ್ತಾನದಿಂದ ಭಾರತಕ್ಕೆ ರಫ್ತು ಸಂಪೂರ್ಣ ಸ್ಥಗಿತ. ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಮೂರು ಸಾವಿರದ ಎಂಟುನೂರ ಎಂಬತ್ತಾರು ಪಾಯಿಂಟ್ ಐದು ಮೂರು ಕೋಟಿಯಷ್ಟು ವ್ಯಾಪಾರ ಆಗಿತ್ತು. ಅಟಾರಿ ಗಡಿ ಮೂಲಕ ಮೂರು ಸಾವಿರದ ಎಂಟುನೂರ ಎಂಬತ್ತಾರು ಪಾಯಿಂಟ್ ಐದು ಮೂರು ಕೋಟಿಯ ವ್ಯಾಪಾರ, ಒಟ್ಟು ಆರು ಸಾವಿರದ ಎಂಟುನೂರ ಎಪ್ಪತ್ತೊಂದು ಸರಕು ಸಾಗಣೆಗಳೊಂದಿಗೆ ವ್ಯಾಪಾರ ನಡೆದಿತ್ತು. ಆದರೆ ಗಡಿ ಮುಚ್ಚಿರುವುದರಿಂದ ವ್ಯಾಪಾರ ಸಂಪೂರ್ಣವಾಗಿ ಸ್ಥಗಿತಗೊಳ್ಳಲಿದೆ. ಭಾರತ ಪಾಕಿಸ್ತಾನ ನಡುವಿನ ವ್ಯಾಪಾರ ವಹಿವಾಟು ಸಂಪೂರ್ಣ ಕುಸಿತವಾಗುತ್ತೆ. ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಈಗಾಗಲೇ ಹೇಳ್ದಂಗೆ ಮೂರು ಸಾವಿರದ ಎಂಟುನೂರ ಎಂಬತ್ತಾರು ಪಾಯಿಂಟ್ ಐದು ಮೂರು ಕೋಟಿ ಮೌಲ್ಯದ ವ್ಯಾಪಾರ ನಡೆದಿತ್ತು. ಅಟ್ಟಾರಿ ಗಡಿ ಮೂಲಕ ಮೂರು ಸಾವಿರದ ಎಂಟುನೂರ ಎಂಬತ್ತಾರು ಪಾಯಿಂಟ್ ಐದು ಮೂರು ಕೋಟಿಯ ವ್ಯಾಪಾರ, ಒಟ್ಟು ಆರು ಸಾವಿರದ ಎಂಟುನೂರ ಎಪ್ಪತ್ತೊಂದು ಸರಕು ಸಾಗಣೆಗಳೊಂದಿಗೆ ವ್ಯಾಪಾರ ನಡೆದಿತ್ತು. ಈಗ ಗಡಿ ಮುಚ್ಚಿರುವುದರಿಂದ ಸಂಪೂರ್ಣವಾಗಿ ವ್ಯಾಪಾರ ವಹಿವಾಟು ಸ್ಥಗಿತವಾಗುತ್ತೆ. ಪಾಕ್ನಿಂದ ಭಾರತಕ್ಕೆ ಡ್ರೈ ಫ್ರೂಟ್ಸ್, ಖರ್ಜೂರ, ಬೇರೆ ಬೇರೆ ಸಾಮಗ್ರಿಗಳು ಕೂಡ ಬರೋದು ಬಂದಾಗುತ್ತೆ. ರಾಷ್ಟ್ರೀಯ ಭದ್ರತಾ ಸಮಿತಿ ಸಭೆಯಲ್ಲಿ ಸೇನಾಧಿಕಾರಿಗಳು ಭಾಗಿ. ಭಾರತದ ಜೊತೆಗಿನ ಶಿಮ್ಲಾ ಒಪ್ಪಂದ ಅಂತ್ಯವಾಗುವ ಸಾಧ್ಯತೆ ಇದೆ. ರಾಷ್ಟ್ರೀಯ ಭದ್ರತಾ ಸಮಿತಿ ಸಭೆಯಲ್ಲಿ ನಿರ್ಣಯವಾಗುವ ಸಾಧ್ಯತೆ. ಪಾಕ್ ವಿರುದ್ಧ ಭಾರತ ಪ್ರತಿಕಾರ ತೀರಿಸಿಕೊಳ್ಳುವ ಆತಂಕ ಪಾಕಿಸ್ತಾನವನ್ನ ಕಾಡ್ತಾ ಇದೆ. ಪಾಕ್ ಪ್ರಧಾನಿ ನೇತೃತ್ವದಲ್ಲಿ ಸಭೆ. ಈಗಾಗಲೇ ಪಾಕ್ ವಿರುದ್ಧ ಸೇಡನ್ನ ತೀರಿಸಿಕೊಳ್ಳುವುದಕ್ಕೆ ಭಾರತ ಸರ್ವಸನ್ನದ್ಧವಾಗಿದೆ. ಆ ನಿಟ್ಟಿನಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಮಹತ್ವದ ಹೆಜ್ಜೆಯನ್ನ ಇರಿಸುತ್ತಿದ್ದಾರೆ.